ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ಸ್ನೇಹಿತರು ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ನೀವೆಲ್ಲರೂ ಗಜ್ಜನ್ನ ನೋಡೇ ಇರ್ತೀರ ಗಜ್ಜನ್ನ ನಾನು ಇಷ್ಟು ದಿನ ಒಳ್ಳೆ ಹುಡುಗ ಅಂತ ಅಂದ್ಕೊಂಡಿದ್ದೆ ಬಟ್ ನಿಜವಾಗ್ಲೂ ಇವತ್ತು ಅವ್ನು ಮಾಡಿರೋ ಕೆಲಸ ನೋಡ್ಬಿಟ್ಟು ನನಗೆ ಒಂಥರ ಏನು ಹೇಳ್ಬೇಕಂತ ಗೊತ್ತಾಗ್ತಲ್ಲ ಅವ್ರನ್ನ ಹುಡುಕ್ಕೊಂಡು ಇಬ್ಬರು ಬಂದಿದ್ದಾರೆ ಅಣ್ಣ ಎಲ್ಲಿಂದ ಬಂದಿರೋದು ನಮಸ್ಕಾರ ಗಜನ್ ಕಡೆ ಗಜನಾಡ್ಬೇಕಾಗಿತ್ತು ಗಜ ಅದ್ರಾ ಹೌದಾ ಗಜಾ ಪಾಪ ಯಾರೋ ಬಂದಿದ್ದಾರೆ ಅಪ್ಪ ಏನು ಕೆಲಸ ಐತೆ ಸ್ವಲ್ಪ ಏನೋ ವಿಷಯ ಇಲ್ಲ ಹೇಳ್ತೀನಿ ಇರಲಿ ಸ್ವಲ್ಪ ಕೆಲಸ ಐತೆ ಗಜನ ಹತ್ರ ಈಗ ಗಜನ ಹತ್ರನೇ ಕೆಲಸ ವಿಷಯ ಸರ್ ಅಲ್ಲ ಹೆಂಗೆ ಪರಿಚಯ ನಿಮ್ಗೆ ಇವರು ಯಾವಾಗಿಂದ ಫ್ರೆಂಡು ಹಾಂ ನಾಲ್ಕೈದು ವರ್ಷದಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ದ ಯಾರ್ಯವ್ರು ಏನ್ ಮಾಡ್ದೆ ಹೇಳಪ್ಪ ಏನ್ ಹುಡುಗ ನಡುವೆ ಕಾಣಿಸ್ತಾ ಇಲ್ಲ ಅದನ್ನ ಬಂದ್ ನೋಡಿದ್ರೆ ವಿಡಿಯೋನಲ್ಲಿ ಇಲ್ಲಿ ಇದ್ದ ಅದಕ್ಕೆ ಬಂದ್ ಕರ್ಕೊಂಡು ಹೋಗ್ತದೆ ಅದೇ ಹೇಳ್ಬೇಕ ನೀವೇನ ಕರ್ಕೊಂಡು ಹೋಗ್ತಾ ಇದ್ರಿ ಅಂತ ಈಗ ನಾವ್ ಕಳ್ಸಂಗಿಲ್ಲ ಕರ್ನಾಟಕದ ಜನ ನೋಡ್ತಾರೋನ್ನ

ನೀರಿ ಎಲ್ಲಿಗೆ ಏನು ಅಂತ ಅದಕ್ಕೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ ಯಾರು ಗಜನ್ಗೆ ಥರ ಇಲ್ವಲ್ಲ ಫ್ರೆಂಡ್ಸ್ ಯಾರು ಯಾರು ಹಿಂಗ್ ಕರ್ಕೊಂಡೋಗ್ತವ್ರಿ ಅಂತ ಗೊತ್ತಾಗ್ತಾ ಇಲ್ಲ ಸೊ ನೋಡೋಣ ಕಾಡ್ರೋಟಲ್ಲೆಲ್ಲ ಕರ್ಕೊಂಡೋಗ್ತಾವ್ರಿ ಕಾಣ್ತಾನೆ ಇಲ್ಲ ಬಟ್ಟೆ ಸ್ಪೀಡಲ್ಲಿ ಹೋಗ್ಬಿಟ್ಟವ್ರೆ ನೋಡೋಣ ಎಲ್ಲಿ ಕರ್ಕೊಂಡು ಹೋಗ್ತವ್ರೆ ಏನು ವಿಷಯ ಎಲ್ಲವನ್ನ ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡ್ಬೇಕು ನೀವು ಹ್ಮ್ ನಾನಂತೂ ಫಾಲಮ್ ಗಾಡಿನೇ ಕಾಣ್ತಾ ಇಲ್ಲ ಗ್ರೋ ಈ ಗಾಡಿನೇ ಕಾಣ್ತಾ ಇಲ್ಲ ಸ್ಪೀಡಲ್ಲಿ ಹೊಟ್ಟೆ ಹೋಗವ್ರೆ ನಾನು ಅಷ್ಟು ಸ್ಪೀಡಲ್ಲಿ ಹೋಯ್ತಾ ಇದ್ದೀನಿ ಗಾಡಿನೇ ಕಾಣ್ತಾ ಇಲ್ಲ ನೋಡಲಿ ಓಡಾಡ್ತಾರೆ ವೈಟ್ ಕಲರ್ ನಿಜವಾಗ್ಲೂ ಗಜ ಬಂದಿರೋದಾದ್ರು ಇಲ್ಲಿಗೆ ಗಜನ್ ಜೊತೆ ಬಂದಿರೋರು ಯಾರು ಗಜ ನಿಜವಾಗ್ಲೂ ಅವ್ರ ಹತ್ರ ತುಪ್ಪ ತಗೊಂಡಿದ್ನ ಈ ವಿಡಿಯೋದಲ್ಲಿ ಪ್ರತಿಯೊಂದು ಡೀಟೇಲ್ಸ್ ಇದೆ ನೋಡಿ ಗಾಡಿ ಇವರು ತುಂಬಾ ಗಜನ ಕರ್ಕೊಂಡು ಬಂದ್ರೆ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ ಕೊನೆದಾಗಿ ನೋಡಿದ್ರೆ ಕರೆಕ್ಟಾಗಿ ಸಿಟಿ ಸಿಟಿಗೆ ಕರ್ಕೊಂಡ್ಬಂದವರೆ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ ದಯವಿಟ್ಟು ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ಆಮೇಲೆ ಅಣ್ಣಂದ್ರು ಇಲ್ಲಿಂದ ಬಂದಿದ್ದಾರಪ್ಪ ಅಂದ್ರೆ ವೈಟ್ ಸ್ಪೀಡಿಂದ ಬಂದಿದ್ದಾರೆ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿದಾರೆ ಅಂತ ನನಗೂ ಒಂದು ಕುತೂಹಲ ಇದೆ ಗೊತ್ತಾಗ್ಬೇಕು ಅಂದ್ರೆ ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ನೋಡೋಣ ಸೊ ವಿಷಯ ಇಷ್ಟೇ ಹೇಳ್ತಾರೆ ಕಂಟಿನ್ಯೂ ಆಗಿ ಏನಣ್ಣ ವಿಷಯ ಗಜನ ಕೇಳಿಲ್ಲ ಗಜ ಮನೆ ವರ್ಕೌಟ್ ಸ್ಟಾರ್ಟ್ ಮಾಡಿದೆ ಜಿಮ್ಮಲ್ಲಿ ಹಾಂ ಹಾ ಆದರೆ ಶೂ ಇಲ್ದಿರ ವರ್ಕೌಟ್ ಮಾಡ್ತಾ ಇದ್ದಾ ಹಾ ಅದಕ್ಕೆ ನಮ್ಮ ಮನೆ ಶೂ ಇಲ್ಲ ಶೂ ಕೊರ್ಸ್ಬಿಡಣ ಅಂತ ಸರಿ ಅನ್ಬಿಟ್ಟು ಕರ್ಕೊಂಡ್ ಲೈಫ್ ಅಷ್ಟೇ ಬೆಸ್ಟ್ ಚೇಂಜ್ ಆಗ್ಬಿಟ್ಟಿದೆ ಎಲ್ಲಿಂದ ಬಂದವರೇ ಗೊತ್ತಾ ಇವ್ರು ವೈಟ್ ಫೀಲ್ಡ್ ವೈಟ್ ಫೀಲ್ಡ್ ಇಂದ ಬಂದಿದ್ದಾರೆ ಗಜನ್ಗೋಸ್ಕರ ನೋಡೋಣ ಶೋರೂಮ್ ಬರೋ ಗದ

नहीं नहीं, नहीं। <स्थोस्क्तिर> नहीं। <क्रूस्तिर> तो ये सब वो लास्ट दिन ही रहते हैं एंड ये तना ये न वो दोस्तों में चलते हैं नहीं रहता ऊपर ही छोड़ देते हैं Um, but... uh. Så likt. <laughs> ಆರಾಮಾಗಿ ಸೇಫ್ ಆಗಿ ಕರ್ಕೊಂಡು ಹೋಗೋಣ ಥ್ಯಾಂಕ್ ಯು ನಿಮ್ಮ ಗಜಾಲಿದ್ದೀನಿ ತುಂಬ ಮೈ ಬರ್ತಾನೆ ಮೈಲಿ ತುಂಬ ಸಂತೋಷ ಆಗುತ್ತೆ ತುಂಬ ಸಂತೋಷ ಆಗುತ್ತೆ ಇವತ್ತಿನ ಕಾಲದಲ್ಲಿ ಜೊತೆಲಿ ಹುಟ್ಟಿರೋ ಅಣ್ಣ ತಮ್ಮಂದ್ರೆ ಆಗಲ್ಲ ಅಥವಾ ಸಂಬಂಧಿಕರುಗಳಂತೂ ಖಂಡಿತ ಬೆಲೆ ಕೊಡಲ್ಲ ಜೊತೆಲಿದ್ದಾಗ ಗೌರವ ಕೊಡಲ್ಲ ತುಂಬ ಕಷ್ಟ ಇವತ್ತು ಸಂಬಂಧಿಗಳು ಕೂಡ ಜೊತೆಲಿರೋದು ಅಂಥದ್ರಲ್ಲಿ ಸಂಬಂಧನೇ ಇಲ್ಲಿರ್ತಕ್ಕಂಥ ಗಜಾ ಅವ್ರಿಗೆ ನಮ್ಮ ರಾಜೇಶಣ್ಣ ಅವರು ಆಮೇಲೆ ಅವರೆಲ್ಲ ಸ್ನೇಹಿತರು ತುಂಬ ಸಂತೋಷ ಆಗುತ್ತೆ ಅವನಿಗೆ ಕರ್ಕೊಂಡು ಬಂದು ಶಾಪಿಂಗ್ ಮಾಡಿಸಿ ಶೂ ಕೊಡಿಸಿ ತುಂಬಾ ಹೇಳೋಕ್ಕೆ ಅವ್ರ ಮಾತೇ ಇಲ್ಲ ಬಿಡಿ ಅದು ವೈಟ್ ಫೀಲ್ಡಿಂದ ಇಲ್ಲಿವರೆಗೂ ಬಂದು ಅವ್ರಿಗೆ ಇಷ್ಟು ಸಹಾಯವನ್ನು ಮಾಡಿದ್ದಾರೆ ಅವರಿಗೆ ಭಗವಂತ ಆಯುಷು ಆರೋಗ್ಯ ಕೊಡಲಿ ಸುಖ ಶಾಂತಿ ಕೊಡಲಿ ಇದು ಸಹಾಯ ಅಲ್ಲ ಒಂದು ಮೋಟಿವೇಟರ್ ಈ ಥರ ವ್ಯಕ್ತಿಗಳನ್ನ ಕೂಡ ನಾವು ಸಪೋರ್ಟ್ ಮಾಡಿ ಬೆಳೆಸ್ಬೋದು ಅಂತ ಇವತ್ತು ಒಂದು ಜಿಮ್ಗೆ ಹೋಗಿ ಸ್ಟಾರ್ಟ್ ಮಾಡಿದ್ದಾನೆ ಅವ್ನು ಇನ್ನೂ ವೆಯ್ಟ್ ಲಾಸ್ ಆಗಿ ಇನ್ನೂ ಸಾಕಷ್ಟು ಸಮಾಜಕ್ಕೆ ಒಂದು ಮಾದರಿಯಾಗೋ ಬದುಕುವಂಥ ಯುವಕ ಆಗಲಿ ಒಳ್ಳೇದಾಗಲಿ ಥ್ಯಾಂಕ್ಸ್ ಅಂತ ನನ್ಗಲ್ಲ ಜನ ಯೋಗೇಶ್ ನಾವು ಬರ್ಬೇಕಾಗಲ್ಲ ಅವ್ರಿಲಾಕು ಆಗಲ್ಲ ನಾವು ಇಸ್ಕೊಟ್ಟಿದ್ದೀನಿ ಅಷ್ಟೇ ಅದ ಕಾರಣ ಅವ್ರಿಗಿದ್ರೆ ನಾನು ಇಲ್ಲಿ ಗಂಟೆಗೆ ಬಂದಿದ್ದೀನಿ ಅವ್ರಿಲ್ಲ ಇಲ್ಲ ಅವ್ರ ತರ ನಾವು ಇರಾಕೂ ಕಷ್ಟ ಮಾಡಕ್ಕೂ ಕಷ್ಟ ನಿಮ್ ಗಜನ್ ಹುಷಾರ ಒಪ್ಸ್ಬಿಡಿದೀರಿ ಒಪ್ಸಿದೀನಿ ಕರ್ಕೊಂಡೋಗ್ರು ಗಾಡಿ ಕೊನೆಗೆ ಗಜನ್ನ ನಮ್ಮ ಕಡೆಗೆ ಹೋಗ್ಸಿದ್ದಾರೆ ವಿಷಯ ಏನಪ್ಪ ಅಂದರೆ ತುಂಬ ಖುಷಿ ಆಗಿದೆ ಅಂತ ಅಣ್ಣಂದಿರು ಸಿಕ್ಕಿರೋದು ತ್ಯಾಂಕ್ ಯು ಸರ್ ತ್ಯಾಂಕ್ ಯು ಸರ್ ಹಾಂ ಡ್ರೈ ಫ್ರೂಟ್ಸ್ ಅಂಗಡಿ ಹತ್ರ ಹಾಕ್ಬಿಡಿ ಅಲ್ಲ ಆಯ್ತು ಗಜನ್ಗೆ ಫುಲ್ ಶಾಪಿಂಗು ಅಣ್ಣವ್ರು ಇವತ್ತು ಹಿಂದಿಂತ ಶಾಪಿಂಗಲ್ಲ ಲೈಫಲ್ಲಿ ಯಾರೂ ಮಾಡಿರಲ್ಲ ಇಂಥ ಶಾಪಿಂಗ್ನ ವಿಜೃಲ್ಲು ಗಜನ್ಗೆ ಕಡೆಗೂ ಶೂ ಕಟ್ಸಿದ್ರು ಜಿಮ್ಗೆ ಹೋಗ್ತಾನೆ ಎನರ್ಜಿ ಬರಲಿ ಅಂತ ಇವಾಗ ಡ್ರೈ ಫ್ರೂಟ್ಸ್ ಅಂಗಡಿಗೂ ಕರ್ಕೊಂಬಂದಿದ್ರೆ ಎಷ್ಟು ಖುಷಿ ಆಗುತ್ತಲ್ಲ ಸ್ನೇಹಿ ಅವನು ಚೆನ್ನಾಗಿರಲಿ ಅಂತ ಎಷ್ಟು ಪ್ರೀತಿ ತೋರಿಸ್ತಾರಲ್ಲ ಇಂಥವ್ರು ತುಂಬ ಕಡಿಮೆ ಈ ಸಮಾಜದಲ್ಲಿ ಸಿಗೋದು ತುಂಬ ಖುಷಿಯಾಗುತ್ತೆ ಪ್ರತಿಯೊಬ್ಬರೂ ಈ ಥರ ಆಗಿಬಿಟ್ರೆ ಈ ಥರ ಒಳ್ಳೆ ಆಗಿಬಿಟ್ರೆ ಸಮಾಜದಲ್ಲಿ ಯಾವುದೇ ರೀತಿಯ ದ್ವೇಷ ಆಗಲಿ ಹಸುವೆ ಆಗಲಿ ಯಾರ ಮೇಲೂ ಇರೋದಿಲ್ಲ ಪ್ರತಿಯೊಬ್ಬರು ಪ್ರೀತಿಯಿಂದ ಪ್ರೀತಿನ ಹಂಚಿ ಅದೇ ಕಡೆಯಲ್ಲಿ ನಮಗೆ ಸಿಗೋದು ನೀವು ಯಾವತ್ತೂ ಒಬ್ಬರಿಗೆ ಕೈ ಎತ್ತಿ ದಾನ ಮಾಡ್ತೀರೋ ಅದೇ ಒಬ್ರಿಗೆ ಕಾಯೋದು ಅದೇ ನಿಮ್ಮ ಮಕ್ಕಳಿಗೆ ನಿಮ್ಮ ಕುಟುಂಬಕ್ಕೆ ಕಾಯೋದು ಅಂತ ಹೇಳಿ ವೀಡಿಯೋ ಇನ್ನು ಕಂಟಿನ್ಯೂ ಆಗಿ ನೋಡಿ ಗಜನ ಮೇಲೆ ಮತ್ತು ನಮ್ಮ ಜನಸ್ನೇಹಿ ಆಶ್ರಮದ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇರಲಿ ஜட்டோம் சண்டாக இருக்கா खर्जुलिङ <laughs> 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 <ysł lifespan> ನೋಡಿ ಅವ್ರು ಬಂದು ಶೂ ಎಲ್ಲ ಕೊಡಿಸಿ ಡ್ರೈ ಫ್ರೂಟ್ಸ್ ಕೊಡಿಸಿ ಅವರಿಗೆ ಚೆನ್ನಾಗಿದ್ದೀರಾ ನೀನು ಬೇಸ್ ನಾನು ಅಲ್ಲ ಅಣ್ಣಂಗೆ ಅಲ್ಲಿ ಇನ್ನು ಅರ್ಧ ಅಲ್ಲೇ ಹೊಳಿಸ್ಬಿಟ್ಟಲ್ಲ हजार तो तीन सौ बंद बराबर तो देखेंगे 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 तो

여기여기서일릴일이야문제지땡큐